ಮಹಿಳೆಯರು ನಡೆಸುವ ಕಿಟ್ಟಿ ಪಾರ್ಟಿಗಳಲ್ಲಿ ಯಾರಾದ್ರೂ ಪರಿಚಯ ಆಗಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಯಾಕೆಂದ್ರೆ ಕಿಟ್ಟಿ ಪಾರ್ಟಿಗಳ ಮೂಲಕ ಪರಿಚಯವಾದ ಮಹಿಳೆ ದೋಚಿದ್ದು ಮಾತ್ರ ಮೂವತ್ತು ಕೋಟಿಗೂ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡ್ಕೊಂಬರೋಣ. ಎಸ್, ಕಿಟ್ಟಿ ಪಾರ್ಟಿಗಳಲ್ಲಿ ಅಡಗಿದ್ದ ಕೋಟ್ಯಾಂತರ ರೂಪಾಯಿಗಳ ವಂಚನೆ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಬೆಂಗಳೂರಿನಲ್ಲಿ ಆಗಿರುವಂತಹ ಘಟನೆ. ಸವಿತಾ ಎಂಬ ಮಹಿಳೆ ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರಿಂದ ಸುಮಾರು ಮೂವತ್ತು ಕೋಟಿಗೂ ಅಧಿಕ ಹಣವನ್ನ ಲಪಟಾಯಿಸಿದ್ದಾಳೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಕಿಟ್ಟಿ ಪಾರ್ಟಿ ಮೂಲಕ ಪರಿಚಯ ಆದಂತಹ ಸವಿತಾ ವಿವಿಧ ನೆಪಗಳನ್ನು ಹೇಳಿ ಹಣ ಪಡೆದು ಸವಿತಾ ರಾಜಕಾರಣಿಗಳ ಹೆಸರು ಬಳಸಿ ಸುಲಿಗೆಯನ್ನ ಮಾಡಿದ್ದಾಳೆ ಅನ್ನೋ ಒಂದು ಆರೋಪ. ಖುದ್ದು ಸಿದ್ದರಾಮಯ್ಯ ಅವರು, D K Shivakumar, M B Patil ಪ್ರಭಾವಿ ನಾಯಕರ ಹೆಸರನ್ನ ಬಳಸಿ ಹಣ ವಸೂಲಿ ಮಾಡಿದ್ದಾಳಂತೆ. ಸವಿತಾಳಿಗೆ ತಲಾ ಐವತ್ತು ಲಕ್ಷದಿಂದ ಎರಡು ಪಾಯಿಂಟ್ ಐವತ್ತು ಕೋಟಿವರೆಗೂ ಸಹ ಹಣ ನೀಡಿದ್ರಂತೆ ಮಹಿಳೆಯರು. ಬಸವೇಶ್ವರ ನಗರ ಪೊಲೀಸರಿಂದ ಈಗ ಆರೋಪಿ ಸವಿತಾಳನ್ನ ಬಂಧನ ಮಾಡಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಸಂಬಂಧ ಈಗಾಗಲೇ ಬಸವೇಶ್ವರ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾಗಿದೆ. ಕಿಟ್ಟಿ ಪಾರ್ಟಿಗಳಲ್ಲಿ ಮಹಿಳೆಯರು ನಡೆಸುವಂತಹ ಕಿಟಿ ಪಾರ್ಟಿಗಳಲ್ಲಿ ಈ ರೀತಿಯಾದಂತಹ ಮಹಿಳೆಯರು ಪರಿಚಯ ಆಗಿ ಅವ್ರ ಮೂಲಕ ಒಂದು ರೀತಿಯಾದಂತಹ ಹಣ ವರ್ಗಾವಣೆ ಜೊತೆಗೆ ಹಣ ಉಳಿಸುವ ವಿಧಾನಕ್ಕೆ ಕೈ ಹಾಕಿ ಈ ತರ ಕೈ ಸುಟ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕು. ಈಕೆ ಈಗ ನಮ್ಮ ನಿಮ್ಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ. ಒಂದ್ ಕಡೆ ಆಕೆ ಫೋಟೋವನ್ನು ಸಹ ಹಾಕಿದೀವಿ, ಈಗಾಗಲೇ ಎಫ್ I R ಸಹ ಆಗಿದೆ, ಎಫ್ I R ಕಾಪಿಯನ್ನು ಸಹ ನಿಮ್ಗೆ ತೋರಿಸ್ತಾ ಇದೀವಿ. ಸಿದ್ದರಾಮಯ್ಯ ಅವರ ಆ ಅಂದ್ರೆ ವಿಧಾನಸೌಧಕ್ಕೆ ಹೋಗಿದ್ದೆ, ಸಿದ್ದರಾಮಯ್ಯ ಅವರ ಕೊಠಡಿಯನ್ನು ಸಹ ನೋಡ್ಕೊಂಡ್ ಬಂದಿದ್ದೀನಿ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಕೊಠಡಿ ಸಂಖ್ಯೆನೂ ನನಗೆ ಗೊತ್ತು, ಎಂ ಬಿ ಪಾಟೀಲ್ ಅವರ ಕೊಠಡಿ ಸಂಖ್ಯೆಯೂ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಹಾಗೆ ಎಂ ಬಿ ಪಾಟೀಲ್ ಅವರು ಬಹಳ ಸ್ಟ್ರಿಕ್ಟ್ ಇದ್ದಾರೆ, ಅವ್ರ ಹತ್ರ ವ್ಯವಹಾರ ಮಾಡೋದು ಕಷ್ಟ ಅಂತನೂ ಸಹ ಹೇಳ್ಕೊಂಡಿದ್ದಾಳೆ. ಅದರ ಆಡಿಯೋವನ್ನು ಸಹ ಮುಂದಿನ ಭಾಗದಲ್ಲಿ ನಿಮ್ಗೆ ಪ್ಲೇ ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟಂತೆ. ಸುಮಾರು ಆದ್ರೆ ಮಹಿಳೆಯರಿಂದ ಈ ಮೂವತ್ತು ಕೋಟಿಗೂ ಹೆಚ್ಚು ಹಣ ಸುಲಿಗೆ ಮಾಡಿದ್ದಾಳೆ ಅಂದ್ರೆ ನಿಜವಾಗ್ಲೂ ಈಕೆ ಜಾಡೇನು, ಈಕೆಯ ಮೂಲ ಏನು, ಇವೆಲ್ಲವೂ ಸಹ ತನಿಖೆ ಆಗಬೇಕು. ಇದರ ಹಿಂದೆ ಯಾರ್ಯಾರ ಕೈವಾಡ ಇದೆ ಇದನ್ನೂ ಸಹ ತನಿಖೆಯನ್ನ ಮಾಡಬೇಕು. ಯಾಕೆಂದ್ರೆ ಈ ಕಡೆ ಇನ್ನೊಂದು ಫೋಟೋದಲ್ಲಿ ಯು ಟಿ ಖಾದರ್ ಅವರನ್ನು ಸಹ ಭೇಟಿ ಮಾಡಿ ಯಾವುದೋ ಇನ್ವಿಟೇಷನ್ ಅನ್ನ ಕೊಟ್ಟು ಅವ್ರನ್ನ ಆಹ್ವಾನವನ್ನು ಸಹ ಮಾಡಿರ್ತಾರೆ. ಇವೆಲ್ಲ ಫೋಟೋಗಳನ್ನು ತೆಗೆದುಕೊಂಡು ಹೋಗಿ ಮಹಿಳೆಯರಿಗೆ ತೋರಿಸಿ ನಂಬಿಕೆಯನ್ನ ಭರಿಸಿದ್ದಾಳೆ. ನಂಬಿಕೆ ಭರಿಸಿ ನಾನು ಈ ರೀತಿಯಾದಂತಹ ಚೀಟಿ ವ್ಯವಹಾರಗಳನ್ನು ಮಾಡ್ತೀನಿ, ಜೊತೆಗೆ ಇನ್ನು ಎಕ್ಸ್ಕ್ಲೂಸಿವ್ ಆಗಿ ಈ ವಿಚಾರವನ್ನ ಹೇಳಬೇಕು ಅನ್ನೋದಾದ್ರೆ ಈಕೆ ವರ್ಗಾವಣೆ ದಂಧೆಗೂ ಸಹ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾಳೆ. ಅದರ ಆಡಿಯೋವನ್ನು ಸಹ ನಮ್ಮ ಮುಂದಿನ ಭಾಗದಲ್ಲಿ ಈಗ ನೆಕ್ಸ್ಟ್ ಪ್ಲೇ ಮಾಡ್ತೀವಿ. ಆದ್ರೆ ಈ ಮೂವತ್ತು ಕೋಟಿ ಹಗರಣ ಏನಿದೆ ಇದನ್ನ ನಂಬಿಸ್ಲಿಕ್ಕೆ, ಅಂದ್ರೆ ಈ ನಾನು ಚೀಟಿ ವ್ಯವಹಾರ ಮಾಡ್ತೀನಿ, ಆ ಈ ರೀತಿಯಾದಂತಹ ವ್ಯವಹಾರಗಳನ್ನ ಮಾಡ್ತಾ ಇದ್ದೀನಿ, ನಿಮ್ಮ ಹಣ ಡಬಲ್ ಆಗುತ್ತೆ, ಚೀಟಿ ಹಾಕಿ ಈ ರೀತಿಯಾದಂತಹ I five high profile ಇರುವಂತಹ ಮಹಿಳೆಯರನ್ನ ಈಕೆ ಟಾರ್ಗೆಟ್ ಮಾಡಿಕೊಂಡು ಸುಮಾರು ಅಂದ್ರೆ ರಾಜಕಾರಣಿಗಳ ಹೆಸರನ್ನ ಹೇಳಿ ಅವ್ರನ್ನ ನಂಬಿಸಿ ಟಾರ್ಗೆಟ್ ಮಾಡ್ಕೊಂಡು ಚೀಟಿಯನ್ನ ಹಾಕೊಂಡಿರ್ತಾರೆ. ಅವರು ಒಂದಿಷ್ಟು ಸೇವಿಂಗ್ಸ್ಗಾಗಿ ಆ ಚೀಟಿಗಳನ್ನ ಹಾಕೊಂಡಿರ್ತಾರೆ. ಆಗ್ಲೇ ಈಗ ಸುಮಾರು ಮೂವತ್ತು ಕೋಟಿ ಈಗ ನೇರವಾಗಿ ಪಂಗನಾಮ ಹಾಕಿದ್ದಾಳೆ ಈಗ ಈ ಮಹಿಳೆಯರಿಗೆ. ಕಿಟಿ ಪಾರ್ಟಿಯಲ್ಲಿ ಪರಿಚಯ ಆದಂತಹ ಈ ಮಹಿಳೆ ಈಗ ಕೆಲವರಿಗೆ ಪಂಗನಾಮ ಹಾಕಿರುವಂಥದ್ದು. ಯಾಕಂದ್ರೆ ಐವತ್ತು ಲಕ್ಷದಿಂದ ಎರಡೂವರೆ ಕೋಟಿವರೆಗೂ ಸಹ ಹಣ ಹೂಡಿಕೆ ಮಾಡಿದ್ರಂತೆ. ತಲಾ ತಲಾ ಐವತ್ತು ಲಕ್ಷ ಅಂದ್ರೆ ಸುಮಾರು ಎಷ್ಟು ದುಡ್ಡಾಯ್ತು. ಈ ರೀತಿಯಾದಂತಹ ಒಂದು ಚೋರ್ತನ ಈಗ ಬಸವೇಶ್ವರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಆದ್ರೆ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗ್ತಿರುವಂಥದ್ದು, ಇವಳು ಹೇಳ್ತಾ ಇರುವಂತಹ ಹೆಸರು ಪ್ರಭಾವಿ ನಾಯಕರದ್ದು. ಖುದ್ದು ಈ ರಾಜ್ಯದ ಸಿಎಂ ಅವರ ಹೆಸರನ್ನು ಸಹ ಇಲ್ಲಿ ಉಲ್ಲೇಖ ಮಾಡಿದ್ದಾಳೆ, ಡಿ ಕೆ ಶಿವಕುಮಾರ್ ಅವರ ಹೆಸರನ್ನು ಸಹ ಉಲ್ಲೇಖ ಮಾಡಿದ್ದಾಳೆ. ಇವರೆಲ್ಲರ ಕೊಠಡಿ ನನಗೆ ಚೆನ್ನಾಗಿ ಗೊತ್ತು. ನಾನು ಹೋಗಿದ್ದೆ ವಿಧಾನಸೌಧಕ್ಕೆ, ಅಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ. ಎಂ ಬಿ ಪಾಟೀಲ್ ಅವರನ್ನು ಸಹ ಭೇಟಿ ಮಾಡಿದ್ದೆ. ಬಹಳ ಸ್ಟ್ರಿಕ್ಟ್ ಇದ್ದಾರೆ. ಯಾವುದೋ ಒಂದು ವರ್ಗಾವಣೆ ವಿಚಾರವಾಗಿ ಮಾತನಾಡ್ತಾಳೆ, ಒಂದು ಡೀಲ್ ಇದೆ ಮಾಡೋಣ ಅಂದ್ಬಿಟ್ಟು ಅದರ ಆಡಿಯೋನು ಸಹ ನಾನು ಪ್ಲೇನ್ ಮಾಡ್ತೀನಿ ಮುಂದಿನ ಭಾಗದಲ್ಲಿ. ಈ ರೀತಿ ನಂಬಿಸಿ ಬಹಳ ಮಹಿಳೆಯರಿಗೆ ಈಕೆ ವಂಚನೆಯನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ ರಾಜಕಾರಣಿಗಳ ಹೆಸರನ್ನ ಬಳಸಿರುವಂಥದ್ದು ನಂಬಿಕೆ ಗಳಿಸಲು ಮಾತ್ರ ಅಂತ ಈಗಾಗಲೇ ತಿಳಿದು ಬಂದಿರುವಂಥದ್ದು. ಅಂದ್ರೆ ಮಹಿಳೆಯರು ಇಂಥ ಅವರ ಹೆಸರು ಹೇಳಿದ್ರೆ ಒಂದು ನಂಬಿಕೆ ಬರುತ್ತೆ. ಇವ್ರ ಜೊತೆ ಒಂದು ಫೋಟೋ ತೆಗೆದುಕೊಂಡಿರುವ ವಿಚಾರಕ್ಕೇನೆ ಫೋಟೋವನ್ನ ತೋರಿಸಿದ್ರೆ ಮಹಿಳೆಯರಿಗೆ ಅವ್ರಿಗೆ ಇನ್ನೊಂದು ನಂಬಿಕೆ ಬರುತ್ತೆ. ಓ, ಇವಳು ಎಲ್ಲರ ಸಂಪರ್ಕದಲ್ಲಿ ಇದ್ದಾರೆ, ಇವ್ರ ಜೊತೆ ಅವರು ಸಂಪರ್ಕದಲ್ಲಿ ಇದ್ದಾರೆ ಅಂತ ಎಲ್ಲವನ್ನು ಸಹ ನಂಬಿಸಿ ಈ ರೀತಿಯಾದಂತಹ ಒಂದು ವಂಚನೆಯನ್ನ ಮಾಡಿದ್ದಾಳೆ. ಇದಕ್ಕೇನೆ ಡಿ ಕೆ ಶಿವಕುಮಾರ್ ಅವರು ಯಾರಾದ್ರೂ ಫೋಟೋ ತೆಗೆದುಕೊಳ್ಳಕ್ ಬಂದ್ರೆ ಮೊದಲನೇದಾಗಿ ತಳ್ಳುತ್ತಾ ಇದ್ರು. ಏನಕ್ಕೆ ಅಂದ್ರೆ ಇದೇ ರೀತಿಯಾಗಿ ಬಳಸ್ಕೊಂಡು ಫೋಟೋವನ್ನ ತೋರಿಸಿ ವಂಚನೆಯನ್ನ ಮಾಡಿರುವಂತಹ ಎಷ್ಟೋ ಪ್ರಕರಣಗಳು ಅವರ ಗಮನಕ್ಕೆ ಬಂದಿತ್ತು. ಹಾಗಾಗಿಯೇ ಅವರು ಹೆಚ್ಚು ಫೋಟೋಗಳನ್ನ ಅವಾಯ್ಡ್ ಮಾಡ್ತಾ ಇದ್ರು. ಈ ತರ ಫೋಟೋವನ್ನ ತೆಗೆದುಕೊಳ್ಳೋದು, ಕಾರ್ಯಕರ್ತರ ರೂಪದಲ್ಲಿ ಬರೋದು, ಫೋಟೋಗಳನ್ನ ತೆಗೆದುಕೊಳ್ಳೋದು, ತೆಗೆದುಕೊಂಡು ಈ ತರ ಫೋಟೋವನ್ನ ತೋರಿಸಿ ನೋಡಿ ಇವ್ರ ಜೊತೆ ನಾನು ಫೋಟೋ ತೆಗೆಸ್ಕೊಂಡಿದ್ದೀನಿ, ಇವ್ರು ನಮ್ಮ ಜೊತೆಗಿದ್ದಾರೆ, ಸಂಪರ್ಕದಲ್ಲಿದ್ದಾರೆ, ಅವ್ರ ಮನೆಗೆಲ್ಲ ಹೋಗಿ ಬಂದಿದ್ದೀನಿ, ತುಂಬಾ ಚೆನ್ನಾಗಿದ್ದಾರೆ ಅಂತ ಒಂದು ನಂಬಿಕೆಯನ್ನ ಬರ್ಸಿ ಲಕ್ಷ ಲಕ್ಷ ಅವ್ರ ಹತ್ರ ಹಣವನ್ನ ಹಾಕಿಸ್ಕೊಂಡು ಎಷ್ಟೋ ನಾಮಗಳನ್ನ ಹಾಕಿರುವಂತಹ ಪ್ರಕರಣಗಳು ಹೆಚ್ಚಾದ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಜೊತೆಗೆ ರಾಜಕಾರಣಿ ರಾಜಕಾರಣಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಸಹ ಫೋಟೋಗಳನ್ನ ಕೊಡೋದಕ್ಕೆ ಹಿಂಜರಿಯುವಂತ ಪ್ರಸಂಗಗಳು ನಡೀತಾ ಇದೆ. ಇದೇ ನಿಟ್ಟಿನಲ್ಲಿ ಇದು ಇದು ಸಹ ಒಂದು ಉದಾಹರಣೆ ಅಂತಾನೆ ಹೇಳಬೇಕು. ಈ ಸವಿತಾ ಸಾಕಷ್ಟು ಫೋಟೋಗಳನ್ನ ತೋರಿಸಿ ನಂಬಿಕೆಯನ್ನ ಬರ್ಸಿ ಹಲವು ಮಹಿಳೆಯರಿಗೆ ಲಕ್ಷ ಲಕ್ಷ ಕೋಟಿ ಕೋಟಿಗಟ್ಟಲೆ ಈ ಒಂದು ವಂಚನೆಯನ್ನ ಮಾಡಿದ್ದಾರೆ.
ಆಯ್ತಾ?
ಹಾ, ಇಲ್ಲ, ಇದು ಆಗ್ತಾ ಇಲ್ಲ. ನನ್ ಕಾಲ್ ಕಟ್ ಆಯ್ತಲ್ಲ, ಆಗ್ಲಿಂದ ನಿಂಗೆ ಟ್ರೈ ಮಾಡ್ತಿದ್ದೆ, ಸಿಗ್ತಾ ಇಲ್ಲ. ಹೇಳು.
ಹೌದಾ?
ಹ್ಮ್.
ಏನಿಲ್ಲ, ಇಲ್ಲ, ಓಲಾ ಬುಕ್ ಆಗಿಲ್ವಾ?
ಇನ್ನ ಅದು ಯಾಕೋ ಬುಕ್ ಆಗ್ತಿಲ್ಲ, ತಿರುಗ್ತಾ ಇದೆ ತಿರುಗ್ತಾ ಇದೆ, ಇಲ್ಲಿ ಯಾವ್ದು ಸಿಗ್ತಾ ಇಲ್ಲ. ವೇಟಿಂಗ್ ಆವಾಗ್ಲೇ ಲಾಸ್ಟ್ ಟೈಮ್ ಲಾಂಗ್ ಟೈಮ್ ಇತ್ತು, ಸರಿ ಕಟ್ ಮಾಡ್ದೆ, ಇವಾಗ ಸುಮ್ಮನೆ ಇದಾಗ್ತಿದೆ. ಅದಕ್ಕೆ ನಾನು ಅದು ಬುಕ್ ಮಾಡಿದ ತಕ್ಷಣ ನಿಂಗೆ ಮಾಡ್ತೆ.
ಬರ್ತೀಯಾ ಉಳ್ಕೊಳಕ್ಕೆ ಅಂತ ಕೇಳ್ದೆ.
ಆ
ನಮ್ಮ ಮನೆಗ್ ಬರ್ತೀನಿ.
ಏ ಇಲ್ಲ, ನಿಂಗೆ ಗೊತ್ತು ನಾನು ಬರೋದಿಲ್ಲ. ನಮ್ಮ ಮನೇಲಿ ಬಿಡಿ, ಕಾವೇ ಎಲ್ಲ ಇದ್ದಾರೆ ಮನೆಗೆ. ಇವಾಗ ಹೋಗ್ಬೇಕು ನಾನು ಅರ್ಜೆಂಟಾಗಿ. ಆಗ್ಲಿಂದ ಅವರು ಕಾಲ್ ಮಾಡ್ತಿದ್ದಾರೆ ಎಷ್ಟೊತ್ತು ಎಷ್ಟೊತ್ತು ಅಂತ.
ಏ ನಾನ್ ಸೂರಜ್ ಕಾಲ್ ಮಾಡಿದ್ದೆ.
ನಾನೀಗ ಆ ಹೌದಾ, ಏನಂತ?
ಸೂರಜ್ಗೆ.
ಅವನನ್ನ ಕರ್ಕೊಂಡು ಈಗ ನಾನು ಡೆಂಟಿಸ್ಟ್ ಹೋಗ್ಬೇಕು ಏಳುವರೆಗೆ.
ಅಮ್ಮ ಫೋನ್ ಎತ್ತುತ್ತಾನೆ ಯಾಕೆ? ಹೌದಾ, ಏನು ಹೌದಾ ಅಂತ ಎಷ್ಟೊತ್ತಿಂದ ಎತ್ತುತ್ತಾ ಇಲ್ಲ.
ಹ್ಮ್
ಏ ಇಲ್ಲ, ಇವಾಗ ಮಾಡಿದ್ದು ಅಂತ ಭಯ ಆಗೋಯ್ತೆ ನೋಡ್ಬೇಕೆ.
ಆ ನೀನ್ ಹಂಗ್ ಮಾಡ್ಬೇಡ ಪಾಪ.
ಯಾಕೆ?
ಅವನು ಅವನೆಲ್ಲ ಇರ್ತಾನೆ. ಅವನು ಆಕ್ಚುಲಿ ಬೆಳಗ್ಗೆ ಹೋಗಿದ್ದ ಸೈಟ್ ಹತ್ರ, ಅದೇ ಏನೋ ಇಟ್
ಏ ಯಾವತ್ತಾರು ಮಾಡಿದೀನಿ, ಇವತ್ತೇ ಮಾಡಿಲ್ಲ.
ಅಲ್ಲಲ್ಲ ಹಂಗಲ್ಲ, ಎತ್ತುತ್ತಾ ಇಲ್ಲ. ಸುಮ್ನೆ ಕ್ಯಾಶುಯಲ್ ಆಗಿ ಬೇಕಾದ್ರೆ ಮಾತಾಡ, ಆಮೇಲೆ ಹೇಳು. ಅವನಿಗೂ ಈಗೀಗ ಚೂರು ಸ್ವಲ್ಪ ಕೇರ್ ಮಾಡ್ತಾನೆ, ಚೂರಲ್ಲ ಮಾಡ್ತಾನೆ.
ಹೋಗ್ಲಿ, ಒಳ್ಳೇದಾಗ್ತದೆ ಇವಾಗ.
ಅವನು ಕಾವೇನ ಆಗ್ಲಿಂದ ಮಾಡ್ತಾಳೆ.
ನಾನು ಯಾವ್ದೋ ಒಂದು ಬಿಸ್ನೆಸ್ ಹೇಳೋಣ ಅಂತ ಸಲ ಕಾಲ್ ಮಾಡಿದೆ ಅಷ್ಟೇ.
ಹೌದಾ, ಓಕೆ ಓಕೆ,
ಹಾ, ನಿಂಗೆ ಇಂಟ್ರೆಸ್ಟ್ ಇದೆಯಾ?
ನಾನು ಮಾತಾಡ್ತೀನಿ ಇರು. ಯಾ ಏನ್ ಬಿಸ್ನೆಸ್?
ಅದ ಫೋನಲ್ಲಿ ಹೇಳಕ್ಕಾಗಲ್ಲ.
ಹೌದಾ, ಸರಿ ಸಿಗ್ತೀನಿ.
ಹ್ಮ್.
ನಂದು ನೋಡ್ತೀನಿ, ನಾಳೆ ಆದ್ರೆ ಸಿಗ್ತೀನಿ, ಇಲ್ಲ ಅಂದ್ರೆ ಏಂತ್ರ ಅಟ್ಲೀಸ್ಟ್ ಒಂದ್ ಏಂತ್ರ ಬಗ್ಗೆ ಹೇಳು. ಒಂದ್
ಅದು ಸ್ವಲ್ಪ ಇದು ಟ್ರಾನ್ಸ್ಫರ್ ಮಾಡ್ಕೊಡೋದು ಆ ಥರ ಡೀಲಿಂಗ್ಸು. ನಾನು ಮೊನ್ನೆ ವಿಧಾನಸೌಧಕ್ಕೆ ಹೋಗಿದ್ದೆ ಯು ಟಿ ಖಾದರ್ ಸರ್ ಆಫೀಸ್ಗೆ.
ಹಾ
ಅದು ಎಂ ಬಿ ಪಾಟೀಲ್ ಹತ್ರ ಒಂದು ಯಾವುದೋ ಒಂದು ಇದೇ ಥರ ಅಲ್ಲಿ ಸ್ವಲ್ಪ ಬೇಗ ಇದಾಗುತ್ತೆ ಇದೆಲ್ಲ ಒಂಥರ.
ಓಕೆ. ಹ್ಮ್ ಹ್ಮ್
ಕನೆಕ್ಟ್ ಇದು ಕಾಂಟ್ಯಾಕ್ಟ್ಸ್ ಇದ್ರೆ ಆ ಥರ.
ಹ್ಮ್ ಅಂದ್ರೆ ಲೈಕ್ ಇವಾಗ ಅಫಿಷಿಯಲ್ಸ್ ಟ್ರಾನ್ಸ್ಫರ್ಸ್ ಆ ಥರನ?
ಹಾ ಅಷ್ಟೇ, ಲೀಗಲ್ ಆಗಿ, ಯಾವ್ದು ಇಲ್ಲೀಗಲ್ ಆಗಲ್ಲ.
ಅದಕ್ಕೆ ಕಾಂಟ್ಯಾಕ್ಟ್ ಎಲ್ಲ ಇರ್ಬೇಕಲ್ವಾ?
ನಂಗೆ ಸ್ವಲ್ಪ ಇದೆ ಅದಕ್ಕೋಸ್ಕರ.
ಹೌದಾ,
ಹ್ಮ್.
ಓಕೆ ಓಕೆ. ಅಂದ್ರೆ ಲೈಕ್ ಇವಾಗ ಟ್ರಾನ್ಸ್ಫರ್ ಎಲ್ಲ ಮಾಡಿಸ್ಕೊಟ್ರೆ ದುಡ್ಡು ಕೊಡ್ತಾರ ಹಂಗ?
ಒಳ್ಳೆ ಇವಾಗ ಒಬ್ರು ಹೌದು ಐವತ್ತು ಲಕ್ಷ.
ಓ ಕರೆಕ್ಟ್. ನಾನ್ ಅಲ್ಲಿದ್ದಾಗ್ಲೂ ಮಾಡಿಸ್ತಾ ಇದ್ರು ಕೆಲವರು, ಕೇಳಿದ್ರು ನನ್ನನ್ನು, ನಾನು ಯಾವತ್ತೂ ಮಾಡಿಸ್ಕೊಟ್ಟಿಲ್ಲ.
ಹ್ಮ್. ಅವ್ನ್ ಯೋಗಾನಂದ ಅಂತ ಅವನು ಅವನ್ ಕಡೆಯವರು.
ಹ್ಮ್ ಹ್ಮ್ ಹ್ಮ್
ಅವ್ನ್ ನನ್ನ ಕ್ಲಾಸ್ಮೇಟ್ ಕಣೆ ಬಸವೇಶ್ವರ ನಗರ ಸ್ಕೂಲಲ್ಲಿ. ಅವ್ನ್ ಐದಾರು ಡಿಗ್ರಿ ಮಾಡ್ಕೊಂಡಿಯಾನೀಗ.
ಹೌದಾ, ಓ ಓಕೆ.
ಹ್ಮ್.
ಹ್ಮ್ ಹ್ಮ್ ಹ್ಮ್
ಲಾಯರ್ ಅದೇನೇನೋ ಆಗಿದ್ದಾನೆ. ವೈಸ್ ಚಾನ್ಸಲರ್ ಈಗ ವಿ ಟು ಯಾವ್ದೋ ಯೂನಿವರ್ಸಿಟಿಯಲ್ಲಿ ಅವನು.
ಹ್ಮ್ ಹ್ಮ್ ಹ್ಮ್
ಅವ್ನ್ ತಗೊಂಬಂದಿದ್ದು. ಬಟ್ ಅದ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಇನ್ನೊಂದು ಟೂ ತ್ರೀ ಡೇಸ್ ಅಲ್ಲಿ. ಆತರ ಆತರ ಏನಾರು ಆದ್ರೆ ಒಂದ್ ಐದ್ ಲಕ್ಷ ಅದೊಂದು ಅದ್ ಒಂಥರ ಒಳ್ಳೇದಲ್ವಾ ಕುಸುಮ?
ಓಕೆ. ಹ್ಮ್ ಹ್ಮ್ ಅಂದ್ರೆ ಟ್ರಾನ್ಸ್ಫರ್ ಅಂದ್ರೆ ಲೈಕ್ ಬೇರೆ ಊರಿಂದನೂ ಇಲ್ಲೇ ಬೆಂಗಳೂರು ಡಿಪಾರ್ಟ್ಮೆಂಟ್ ಆತರ?
ಅವ್ರು ಇಲ್ಲಿಂದ ತುಮಕೂರ್ಗ್ ಆಗ್ಬೇಕು ಅವ್ರಿಗೆ.
ಓಕೆ. ಹ್ಮ್ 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 ಓಕೆ ಓಕೆ.
ಆತರ ಅಷ್ಟೆ. ಹ್ಮ್. ಆ ಎಂ ಬಿ ಪಾಟೀಲ್ ಒಂಥರ ಅವರು ಒಂಥರ ಸ್ಟ್ರಿಕ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಸಿದ್ದರಾಮಯ್ಯ ರೂಮ್ ನಾನು ಮೊನ್ನೆ ನೋಡಿ, ತ್ರೀ ತ್ರೀ ಫೋರ್ ತ್ರೀನಾ ಏನೋ ರೂಮ್ ನಂಬರ್ ವಿಧಾನಸೌಧದಲ್ಲಿ.
ಹ್ಮ್ ಅವ್ರದ್ದು ರೂಮ್ ನಂಬರ್ ಇಲ್ಲಲ್ಲ ಮೇಲ್ಗಡೆ?
ಅಲ್ಲ, ಸಿದ್ದರಾಮಯ್ಯ ಅವರ ಕಚೇರಿ ಅಂತಾನೆ ಇದೆ ಅಲ್ಲಿ.
Okay okay.
ಹ್ಮ್.
ಹ್ಮ್ ಹ್ಮ್
ನೋಡಿದ್ನಲ್ಲ ನಾನು. ಸರ್ದು ಟ್ವೆಂಟಿ ಫೈವ್ ಇವ್ರದ್ದು.
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಈ ಕಡೆ. ನಾನು ಫಸ್ಟ್ ಟೈಮ್ ಒಳಗಡೆ ಹೋಗಿದ್ದೆ.
ಅಲ್ಲಿ ಡಿಸೋಜ ಅಂತ ಒಬ್ರು ಇದ್ದಾರೆ.
ಹ್ಮ್. ಆತರ ಮಾಡ್ಬೋದು ಕುಸುಮ, ನಿಂಗೂ ಸ್ವಲ್ಪ ಕಾಂಟ್ಯಾಕ್ಟ್ ಇದೆ.
ಹ್ಮ್ ನನಗೆ ಯಾರು ಕಾಂಟ್ಯಾಕ್ಟ್ಸ್ ಇಲ್ಲ, ನೋಡ್ತೀನಿ, ಕೇಳ್ಬೇಕಷ್ಟೆ. ಇವಾಗ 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 ಯತಿ ಮತ್ತೆ ಸ್ಮಿತಾ ಎಲ್ಲ ಸ್ವಲ್ಪ ಮಾತಾಡ್ತಾರೆ, ನೋಡ್ಬೇಕು.
ಏನ್ ಗೊತ್ತಾ, ಅವನು ತುಂಬಾ ಡೀಲ್ ತಗೊಂಡ್ಬರ್ತಾನೆ. ಹ್ಮ್.
ನಿನ್ ಕಸಿನ್ಗೆಲ್ಲ ಏನಕ್ಕೆ ಕೇಳಕ್ ಹೋದೆ ಸಾಲ ಅಂತ?
ನಾನ್ ಹೇಳಿಲ್ಲ, ನನ್ನ ಫ್ರೆಂಡ್ ಹೇಳಿದ್ದು.
ಅವಳಿಗೆ ಹೆಂಗ್ ಗೊತ್ತು ನಿನ್ ಕಸಿನ್ಸ್?
ಅವಳ ಜೊತೆನೆ ಅಲ್ವಾ ಕರ್ಕೊಂಡ್ ಹೋಗೋದು ನಾನು ಯಾವಾಗ್ಲೂ, ನಿಂಗೆ ಹೇಳಿಲ್ವಾ? ನನ್
ಅವಳು ನಿನ್ ಕಸಿನ್ ಹೆಂಗ್ ಗೊತ್ತು?
ಅವ್ರ ನಾವು ದುಡ್ಡು ಇಸ್ಕೊಂಡಿದೀವಲ್ಲ, ನನ್ ಕಸಿನ್ ಅವ್ರ ಮನೆ ಪಕ್ಕನೆ,
ಆ, ಯಾವಾಗ ಹೇಳಿದಿದೆಲ್ಲ ಅವರು?
ಅವಳು ನಮ್ಮ ಮನೆ. ಇವಾಗ ಸ್ವಲ್ಪ ದಿನದಲ್ಲಿ
ಬೈದ್ರ ನಿಂಗೆ?
ನನ್ ಕಸಿನ್ ಅವ್ರ ಬೈ, ಯಾಕಂದ್ರೆ ಮುಂಚೆನೂ ಹಿಂಗೆ ಆಗಿತ್ತಲ್ವಾ.
ಏನಾಗಿತ್ತು?
ಏ ಶೋಭಂದೆಲ್ಲ ದುಡ್ಡು ಇಸ್ಕೊಂಡು ನಿಂಗೆ ಗೊತ್ತಲ್ವಾ, ಅವಳು ಕೊಟ್ಟಿರ್ಲಿಲ್ಲ. ಆಮೇಲೆ ಇನ್ನೊಬ್ಬ ನನ್ನ ಫ್ರೆಂಡ್ ಸಂತೋಷ್ ಇಸ್ಕೊಂಡು ಕೊಟ್ಟಿರ್ಲಿಲ್ಲ. ಸೊ ನನ್ ಮನೆನಲ್ಲಿ ನಾನು ನಿಂಗೂ ಹೇಳಿದ್ದೀನಿ, ಯಾರ್ ನನ್ ತಮ್ಮಣ್ಣ ಕೇಳ್ದಾಗ್ಲೂ ಕೊಟ್ಟಿಲ್ಲ, ನೀನು ಹೇಳ್ದೆ ಕೊಡ್ಬೇಡ ಅಂತಾನು.
ನಾನಷ್ಟು ಕರೆಕ್ಟ್ ಆಗಿ ಬಡ್ಡಿ ಕೊಡ್ತಾ ಇಲ್ವಲ್ಲ.
ಅಲ್ಲ, ನೀನ್ ಕೊಡ್ತೀಯ ಕರೆಕ್ಟ್ ಆಗಿ, ಬಟ್ ಆದ್ರೂ ಬಟ್ ನಾನ್
ನೀನ್ ನನ್ ಮೇಲೆ ನಂಬಿಕೆ ಇಲ್ವಾ ಕುಸುಮ?
ಇಲ್ಲ ಅಂದ್ರೆ ಅಷ್ಟು ಏನು ಇಲ್ದಿರ ನಾನ್ ನಿನ್ನ ಹತ್ರ ಯಾವತ್ತಾದ್ರೂ ಏನಾದ್ರೂ ಹೇಳಿದ್ದೀನ ಪ್ರೂಫು ಅಥವಾ ಏನಾದ್ರು ಕೊಟ್ಟಿದ್ದೀನಿ ತಾನೆ? ಹಂಗಿಲ್ಲ. ಬಟ್ ನಮ್ಮನೆ ನಿಂಗ್ ಗೊತ್ತಲ್ಲ, ನಮ್ಮಮ್ಮ ನಮ್ಮಮ್ಮ ನನಗೇನೆ ಕೊಡಲ್ಲ ಒಂದ್ ಸಾವಿರ ರೂಪಾಯಿ, ಇನ್ ನಿನಗ್ ಕೊಡ್ಸಿದೀನಿ ಹಂಗೆ ಹಿಂಗೆ ಅಂದ್ರೆ.
ಮೊನ್ನೆ ಚೆಕ್ಕು ಇಸ್ಕೊಂಡೆ ನಾನ್ ಅನ್ಕೊಂಡೆ ನಿಂಗೆ ಯಾರೋ ಏನೋ ಹೇಳಿದಾರೆ ಅದಕ್ಕೆ ನಿಂಗೆಲ್ಲ ಮಾಡಿಲ್ದೆ ಯಾವತ್ತೂ ನೀನ್ ಹಿಂಗ್ ಮಾಡಲ್ಲ.
ಏ ಆ ಟೆನ್ ಲ್ಯಾಕ್ಸ್ ನಂಗೆ ವಾಪಸ್ ಕೊಡ್ಬೇಕು. ನಂದು ಕೊಟ್ಟಿದ್ದೀನಿ ಸವಿತಾ, ಎಷ್ಟೊಂದ್ ಚೆಕ್ಗಳು, ಒಂದ್ ಏಳು ಎಂಟು ನಂದು ಕೊಟ್ಟಿದ್ದೀನಿ.
ಹ್ಮ್
ನಿಂಗೆ ಹೇಳಿದ್ದೀನಿ ಇದೆಲ್ಲ ಮುಂಚೆ ನಂದು ಕೊ ಹಾ ಮತ್ತೆ ಅಲ್ಲ, ನನ್ನ ಹತ್ರ ಚೆಕ್ದು ಚೆಕ್ ಇರ್ಲಿಲ್ಲ, ನನ್ ಚೆಕ್ಸ್ ಇರ್ಲಿಲ್ಲ.
ಹೇಳಿದಿ ಹೇಳಿದಿ ಅಲ್ಲ, ಯಾವತ್ತೂ ನನ್ನ ಹತ್ರ ನೀನ್ ಪಾಪ ಕೇಳಿಲ್ಲ.
ಆಮೇಲೆ ಆಮೇಲೆ ನಾನು ಬ್ಯಾಂಕ್ಗೆಲ್ಲ ಹೋಗಷ್ಟು ಇರ್ಲಿಲ್ಲ. ನಂದು ಅದೇನೋ ಇದು ಆಗಿತ್ತು, ಬ್ಯಾಂಕ್ ಹೋಗ್ಬಿಟ್ಟು ಮಾಡ್ಬೇಕಾಯ್ತು. ನಂದು ಆ್ಯಪ್ ಏನು ಇಲ್ಲ ಚೆಕ್ದು ಇದು ರಿಕ್ವೆಸ್ಟ್ ಕೊಡಕ್ಕೆ. ಸೊ ಹಂಗಾಗಿ
ನಾನ್ ಬೆಳಗ್ಗೆ ಮೆಸೇಜ್ ಹಾಕಿದೆ, ಅದು ನೋಡಿಲ್ಲ ನೀನು.
ಏ ನನ್ ಮಧ್ಯಾಹ್ನ ನೋಡ್ದೆ ಕಣೆ, ಅಷ್ಟ್ರಲ್ಲಿ ನಿನ್ನ ಹತ್ರ ಮಾತಾಡಿದ್ನಲ್ಲ, ನನ್ ಕೈಲಿ ನಂಗೆ ಅದ್ ನನ್ನ ಹತ್ರ ಇವಾಗ ಸದ್ಯಕ್ಕೆ ನಾನು ಹೇಳ್ತೀನಲ್ಲ, ನಾನು ಯಾರನ್ನೂ ಕೇಳಷ್ಟು ಇಲ್ಲ ಈಗ.
ಇರ್ಲಿ ಬಿಡು, ಪರವಾಗಿಲ್ಲ, ನಂದ್ ಆಗೋಗುತ್ತೆ.
ಎಲ್ರೂನು ಕೇಳ್ಬಿಟ್ಟಿದ್ದೀನಿ. ಲಾಸ್ಟ್ ಮಂತೇನೆ ನಿಂಗೆ ಗೊತ್ತಲ್ವಾ ಟೂ ಲ್ಯಾಕ್ಸ್ ಕಮ್ಮಿ ಇತ್ತು ಅಂತ. ಎಲ್ಲ ಅಂದ್ರೆ ನನ್ಗೆ ಯಾರ್ಯಾರು ಆಗತ್ತೆ ಅವ್ರೆಲ್ಲಾರ್ನು ಕೇಳ.
ನನ್ ಮೇಲೆ ಬೇಜಾರ್ ಮಾಡ್ಕೊಂಡಿದ್ಯಲ್ಲ.
ನಂಗೆ ನಿಜಾಗ್ಲೂ ಆಕ್ಚುಲಿ ನಿಂಗೆ ಗೊತ್ತು, ನಾನ್ ನಿನ್ನೂ ಕೇಳಿರಲ್ಲ ಅಲ್ವಾ. ನಂಗೆ ನನ್ನ ಫ್ರೆಂಡ್ಸ್ನ ಯಾರನ್ನೂ ಕೇಳಲ್ಲ ನನ್ ದುಡ್ಡನ್ನ, ಎಸ್ಪೆಷಲಿ ಈ ಒಂದ್ ಎರಡು ವರ್ಷದಿಂದ. ಯಾ ನನ್ಗಾದ್ರೆ ಮನೇಲಿ ಇಸ್ಕೊಂತೀನಿ, ಇಲ್ಲ ಅಂದ್ರೆ ನಾನು ಕೇಳಲ್ಲ. ಬಟ್ ಎಲ್ಲ
ಯಾವತ್ತೂ ನಿಂಗ್ ನನ್ನಿಂದ ತೊಂದ್ರೆ ಆಗಲ್ಲ ಕುಸುಮ, I promise you. ನೀನ್ ನನ್ನ ನಂಬೋದು.
ಹ್ಮ್
ಯಾವತ್ತು ಇಷ್ಟು ವರ್ಷ ವ್ಯವಹಾರ ಮಾಡಿದೀನಿ, ಒಂದ್ ರೂಪಾಯಿ ನಾನು ಕಡಿಮೆ ಇದ್ ಮಾಡಿದೀನ ಕುಸುಮ? ಆ?
ಇಲ್ಲ, ಬಟ್ ಈ ಸಲ ಅಂದ್ರೆ ಅದೇ ಅವ್ರನ್ನೆಲ್ಲ ಕೇಳಂಗಾಯ್ತಲ್ಲ, ಅದು ಸ್ವಲ್ಪ ಅವಾಗ ಅದು ಅವಾಗ ಈಗೇನಿಲ್ಲ, ಕೊಟ್ರೆ ಸರಿ ಹೋಗ್ತಾರಷ್ಟೆ.
ಹೆಂಗೋ ಅಡ್ಜಸ್ಟ್ ಮಾಡಿ ಹತ್ತು ಲಕ್ಷ ಇಪ್ಪತ್ತನೇ ತಾರೀಕು ಕೊಡ್ತೀನಪ್ಪ, ಹೆದ್ರುಕೋಬೇಡ ಆಯ್ತಾ?
ಹ್ಮ್ ಸರಿ.
ಆಮೇಲೆ ಅದಕ್ಕೊಂದ್ ಸ್ವಲ್ಪ ಟೈಮ್ ಬೇಕಾಳೆ ಇದಕ್ಕೆ ಕಣೆ, ಮೊನ್ನೆ ಮದ್ವೆ ಮಾಡಿದೀನಿ, ಪ್ಲೀಸ್, ಓಕೆನಾ?
ಹ್ಮ್ ಅಲ್ಲ, ನಾ ಅವ್ರೇನ್ ಹೇಳಿಲ್ಲ, ಬಟ್ ನೋಡೋಣ. ಯಾಕಂದ್ರೆ ಅವರು ಒಂದ್ಸಲಿ ಎರಡ್ ಸಲಿ ಹೇಳಿದ್ರು
ಯಾವಾಗ?
ಅವಾಗ. ನನ್ ಅಂದ್ರೆ ಬೇಕೇ ಬೇಕು ಹಂಗ ಹೇಳಿಲ್ಲ, ಯಾವಾಗ ಕೊಡ್ತೀರಾ ಹಂಗೆಲ್ಲ ಕೇಳ್ತಾ ಇದ್ರು. ನೀವ್ ಇನ್ನ ಏನು ಸ್ವಲ್ಪನೂ ರಿಟರ್ನ್ ಮಾಡಿಲ್ವಲ್ಲ ಅಂತ ತಗೊಂಡಿದ್ದಿಲ್ಲ. ಹಾ ಕೊಡ್ತೀನಿ, ಒಟ್ಟಿಗೆನೆ ಆದ್ರೆ ಕೊಡ್ತೀನಿ ಅಂತಾನೂ ಹೇಳ್ದೆ.
ಏ ಒಟ್ಟಿಗೆನಾ?
ಇಲ್ಲ ಹೇಳಿ ಅಲ್ಲಿ ಇನ್ ನಾನೇನ್ ಹೇಳಿ ಅವರಿಗೆ, ಒಟ್ಟಿಗೆ ಆದ್ರೆ ಕೊಡ್ತೀನಿ ನೀವು ಹೇಳಿ ಅಂತ.
ಹಂಗೆಲ್ಲ ಹೇಳ್ಬೇಡ್ವೆ. ಮದ್ವೆ ಇಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಬಿಡ್ತೀವಿ ಅಲ್ವಾ? ನಿಂಗೆ ಗೊತ್ತಲ್ಲ.
ಹ್ಮ್ ಹ್ಮ್.
ಅದೇ ಪ್ರಾಬ್ಲಮ್ ಹೇಳ್ತೀನಲ್ಲ.
ಏನಿಲ್ಲ, ಹಂಗೇನಿಲ್ಲ. ಸರಿ, ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಲಾ?
ಹ್ಮ್ ಬೇಜಾರಿಲ್ಲ ತಾನೇ ನನ್ ಮೇಲೆ?
ಹಾ, ಅಯ್ಯೋ ಇಲ್ಲ ಕಣೆ, ನಂಗೆ ಸುಸ್ತಾಗಿದೆ. ಬ- ಬೆಳಗ್ಗೆ ಬಂದಿದ್ ನಾನು ಒಂದು ಎಷ್ಟೊತ್ತು ಬೆಳಗ್ಗೆ ಬಂದೆ, ಈಗ ಹೋಗ್ತಾ ಇದ್ದೆ.
ಆ ಬಿಸಿಲಲ್ಲಿ ನಿಂತ್ಕೊಂಡಿದ್ದ?
ಅಲ್ಲಿ ಸ್ವಲ್ಪ ನಮ್ ನೆಂಟ್ರೆಲ್ಲ ಇದ್ದಾರೆ, ಕೂತಿರ್ತೀನಿ ಸ್ವಲ್ಪ ಸ್ವಲ್ಪ ಹೊತ್ತು. ಅಕ್ಕಪಕ್ಕ ನೆಂಟ್ರಿದ್ದಾರೆ ನಮ್ಗೆ.
ಯಾವ ಏರಿಯಾ?
ಉಳ್ಳಾಳ್.
ಇಲ್ಲೇ ನಮ್ಮನೆ ಹತ್ರ ಬರುತ್ತಾ?
ಹ್ಮ್,
ವಿಜಯನಗರ ಹತ್ರನಾ?
ನಿಮ್ಮನೆ ಹತ್ರ ಅಲ್ಲ, ಆ, ಇದು ಯೂನಿವರ್ಸಿಟಿ.
ಅಲ್ಲ.
ಹ್ಮ್
ಸರಿ.
ಹ್ಮ್ ಸರಿ.
ಎಸ್, ಬೆಂಗಳೂರಿನಲ್ಲಿ ಕಿಟ್ಟಿ ಪಾರ್ಟಿಗಳ ಮೂಲಕ ಪರಿಚಯವಾದ ಮಹಿಳೆಯರನ್ನ ವಂಚಿಸಿ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನ ವಂಚನೆ ಮಾಡಿರುವಂತಹ, ಮೋಸ ಮೋಸ ಮಾಡಿರುವಂತಹ ಸವಿತಾ ಈಗ ಆರೋಪಿಯನ್ನ ಬಂದ ಬಂಧನ ಸಹ ಮಾಡಲಾಗಿದೆ. ಈಕೆ ಕುಸುಮ ಎಂಬ ಎಂಬಂತ ಸ್ನೇಹಿತೆ ಜೊತೆಗೆ ಮಾತನಾಡ್ತಾ ಇರ್ತಾಳೆ. ಅದೇ ಎಂ ಬಿ ಪಾಟೀಲ್ ಅವರ, ಅಂದ್ರೆ ವಿಧಾನಸೌಧದಲ್ಲಿ ಎಂ ಬಿ ಪಾಟೀಲ್ ಅವರ ಕೊಠಡಿಗೂ ಸಹ ಹೋಗಿ ಮಾತಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಕೊಠಡಿಯನ್ನು ನೋಡಿದ್ದೀನಿ, ಸಿದ್ದರಾಮಯ್ಯ ಅವರ ಕೊಠಡಿಯನ್ನು ನೋಡಿದ್ದೀನಿ. ಯಾವುದೋ ಒಂದು ಡೀಲ್ ಇದೆ, ಒಂದು ವರ್ಗಾವಣೆ ದಂಧೆ ವಿಚಾರವಾಗಿ ಆ, ಒಂದು ಡೀಲ್ ಇದೆ, ಮಾಡೋಣ, ಮಾಡಿದ್ರೆ ನಮ್ಗೊಂದು ಐದು ಲಕ್ಷ ಬರುತ್ತೆ, ಖರ್ಚಿಗಾಗುತ್ತಲ್ವಾ ಅಂತ ತನ್ನ ಸ್ನೇಹಿತೆಯನ್ನ ಆ, ನಂಬಿಸ್ತಾ ಇರುವಂಥದ್ದು. ಅವಳಿಗೆ ಹಣದ ಆಸೆಯನ್ನ ತೋರಿಸಿ, ಓ ಸುಮ್ಮನೆ ಅವ್ರ ಜೊತೆಗಿದ್ರೆ ಸಾಕಲ್ಲ, ಏನೋ ಒಂದು ಮಾಡ್ಬೋದು ಅನ್ನೋ ರೀತಿಯಾಗಿ ನಂಬಿಕೆಯನ್ನ ಬರ್ಸಿ ಈ ರೀತಿಯಾದಂಥ ದಂಧೆಗೆ ಇಳಿದಿರುವಂಥದ್ದು. ಒಂದ್ ಕಡೆ ಆ, ಸುಮಾರು ಮೂವತ್ತು ಕೋಟಿಗೂ ವಂಚನೆ ಮಾಡಿರುವಂಥದ್ದು ಚೀಟಿಯ ಚೀಟಿ ವಿಚಾರ ಮತ್ತೆ ಬೇರೆ ಬೇರೆ ರೀತಿಯಗಳಲ್ಲಿ. ಈಗ ವರ್ಗಾವಣೆ ದಂಧೆ ರೂಪದಲ್ಲೂ ಸಹ ಈ ರೀತಿಯಾದಂತಹ ಒಂದು ಆಡಿಯೋ ಈಗ ನಮಗೆ ಈಡೆನ್ಸ್ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಪ್ಲೇ ಸಹ ಮಾಡಿದ್ವಿ, ನೀವು ಸಹ ಕೇಳಿಸ್ಕೊಂಡಿದ್ದೀರಿ. ಖುದ್ದು ಮೂರು ಮೂರು ಘಟಾನುಘಟಿ ಕಾಂಗ್ರೆಸ್ ನಾಯಕರ ಆದಂತಹ ಮೂರು ಮೂರು ಘಟಾನುಘಟಿ ನಾಯಕರನ್ನ ಈಕೆ ಉಲ್ಲೇಖಿಸಿ ಮಾತನಾಡ್ತಾಳೆ. ಜೊತೆಗೆ ಆ ಖಾದರ್ ಅವರ ಜೊತೆಗೂ ಒಂದು ರೀತಿಯಾದಂತಹ ಒಂದು ಫೋಟೋ ತೆಗೆಸ್ಕೊಂಡಿದ್ದಾರೆ. ಅಂದ್ರೆ ಯಾವುದೋ ಒಂದು ಮದುವೆ ಆಮಂತ್ರಣ ಪತ್ರಿಕೆ ಕೊಡ್ಲಿಕ್ಕೆ ಹೋದಾಗ ತೆಗೆಸ್ಕೊಂಡಂತಹ ಒಂದು ಫೋಟೋ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ಈಗ ಈ ಒಂದು ಆಡಿಯೋ ಪ್ಲೇ ಮಾಡಿದ್ದೀವಿ, ಪ್ರತಿಯೊಂದನ್ನು ಸಹ ಕೇಳಿಸ್ಕೊಂಡಿದ್ದೀರಿ. ಈಕೆ ವಂಚನಾ ಪ್ರಕರಣಗಳ ವಿರುದ್ಧ ನಿರ್ದಾಕ್ಷಿಣ್ಯವಾದ ಒಂದು ಕ್ರಮವನ್ನು ಜರುಗಿಸಬೇಕು. ಜೊತೆಗೆ ಮೂಲ ಮುಕ್ತವಾಗಿ ತನಿಖೆ ಆಗಬೇಕು. ಇವಳ ಬೆನ್ನಿಂದ ಯಾರ್ಯಾರಿದ್ದಾರೆ, ಬೆಂಬಲವಾಗಿ ಯಾರ್ಯಾರಿದ್ದಾರೆ, ಇದೆಲ್ಲವನ್ನು ಸಹ ತನಿಖೆ ಮಾಡಿ ಪಾಪ ತಪ್ಪಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡಿಸ್ಬೇಕು. ಜೊತೆಗೆ ಯಾರು ಮೋಸ ಹೋದ್ರಲ್ಲ ಅವರಿಗೆ ಹಣ ಕೊಡಿಸುವಂತಹ, ವಾಪಸ್ ಹಣ ಕೊಡಿಸುವಂತಹ ಕೆಲಸವನ್ನು ಸಹ ನ್ಯಾಯಾಂಗ ಮಾಡುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ.